ಪೂರ್ಣಿಮಾ.
ಇದು ನೇಮ್ ಪ್ಲೇಟ್ ಇದೆ, ಹೆಂಗ್ ಗೊತ್ತಾಗುತ್ತೆ?
ಇಲ್ಲ ಇಲ್ಲ, ಇಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಮೇಡಮ್ ಇದ್ದಾರೆ.
ಅಲ್ಲ, ಹೌದು.
ಅವ್ರು ಇನ್ಚಾರ್ಜ್ ಇದ್ದಾರೆ, ಅವ್ರು ಇಲ್ಲಿ ಬಂದಿರಲ್ಲ.
ಹೌದು.
ಹಾ, ಅಂದ್ರೆ ಮೀಟಿಂಗ್ ಅವ್ರ ಮೀಟಿಂಗ್ ಇದ್ದಾಗ ಏನಾದ್ರು ಇದ್ದಾಗ.
ಈಗ ಅವ್ರದ್ದು ಇರ್ಬೇಕು. ಅಲ್ಲ, ನೇಮ್ ಪ್ಲೇಟ್ ಸಂಬಂಧ ಇಲ್ಲ.
ಹಾ, ಅವ್ರು ಇಲ್ಲಿ ಅಂದ್ರೆ ಇನ್ಚಾರ್ಜ್ ಇದ್ದಾರೆ, ರೆಗ್ಯುಲರ್ ಬರಲ್ಲ.
ಹಾಂ ಹಾಂ.
ಹಾ, ಅಂದ್ರೆ ಆ ಹುಬ್ಳಿಗೆ ಹೋಗಿರ್ತಾರೆ.
ಮೇಡಮ್, ನಿಮ್ದು I D card.
ಇದು ಪ್ರೈವೇಟಾ madam, government I D card?
ನಮ್ದು ಕಾಂಟ್ರಾಕ್ಟ್.
Contract ಅದು.
ಮತ್ತು ಕಾಂಟ್ಯಾಕ್ಟ್ ಅಂದ್ರೆ ಇದು ನಿಮ್ಮ I D card, government I D card ಇದ್ದಂಗೆ.
ಹಾ.
ಇಲ್ಲಿ ಏನ್ ಮಾಡ್ತಾರೆ ನೋಡ್ರಿ, ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆ.
ಹ್ಮ್. ಹೌದು.
ನೀವು ವರ್ಕ್ ಇರೋದು ಟೆಂಡರ್ ಬೇಸ್ ಮೇಲೆ ಅದಿರೋ, ಗೌರ್ಮೆಂಟ್ ಅದಿರೋ?
ಕಾಂಟ್ರಾಕ್ಟ್ ಬೇಸಿಸ್ ರೀ.
ಮತ್ತು ಕಾಂಟ್ರಾಕ್ಟ್ ಬೇಸ್ ಇದ್ದರೆ ಕರ್ನಾಟಕ ಸರ್ಕಾರದ ಯಾಕೆ ಬೇಕಾ ಕೊಟ್ಟಿದ್ರಿ ನೀವು?
ಅದು ಆಫೀಸಿಂದಾನೇ ಮಾಡಿಸ್ಕೊಟ್ಟಿದ್ದು.
ಯಾರು ಮಾಡ್ಕೊಟ್ಟಿದ್ರಿ?
ಮೇಡಮ್.
ಏನ್ ಹೆಸರು ಮೇಡಮ್ ಅವ್ರದ್ದು?
ಶ್ವೇತಾ ಮೇಡಮ್ ಅಂತ ಇದ್ರು, ಕಮಿಷನರ್ ಮೇಡಮ್ ಅವರೇ ಅವರೇ ಮಾಡ್ಕೊಟ್ಟಿದ್ದು.
ನೀವು ಸಾರ್ವಜನಿಕರಲ್ಲಿ ನೋಡ್ಬೇಕು, ಗಮನಿಸಬೇಕು ನೀವು. ಇದು ಸರ್ಕಾರಿ I D card ಅನ್ನು ಇವರು ಗುತ್ತಿಗೆ ಆಧಾರದ ಮೇಲೆ ಇರೋರು ಬಳಸ್ತಾ ಇದ್ದಾರೆ. ನಾವು ಇಂದು ನವಲಗುಂದ ಕ್ಷೇತ್ರದಲ್ಲಿ ಇದ್ದೇವೆ. ಮೊನ್ನೆ ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ನವಲಗುಂದಕ್ಕೆ ಬಂದಿದ್ದೇವೆ. ಕಾರ್ಮಿಕ ಇಲಾಖೆ ಸಂಪೂರ್ಣವಾಗಿ ರಜೆ ಇತ್ತು. ಇಂದು ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಾಗಿಲವನ್ನು ತೆರೆದಿದ್ದಾರೆ, ಆಫೀಸನ್ನು ಸಂಪೂರ್ಣವಾಗಿ ಓಪನ್ ಮಾಡಿದ್ದಾರೆ. ನಾವು ಸಂಬಂಧಪಟ್ಟ ಪೂರ್ಣಿಮಾ ಮೇಡಮ್ ಅವರಿಗೆ, ಡಿ ಒ ಅವರಿಗೆ ಮಾತನಾಡಿಸಲು ಹೋದಾಗ ಅವರಿಗೆ ಫಸ್ಟಾಗಿ ಅವರನ್ನ ಹೆಸರನ್ನು ಕೇಳಿದ್ವಿ. ಅವರು ಹೇಳಿದರು ನಮ್ಮ ಹೆಸರು ಪೂರ್ಣಿಮಾ ಅಂತ. ಇನ್ನೊಂದು, ನಾವು ಅವರ ನಾಮಫಲಕದ ಬೋರ್ಡನ್ನು ಕೇಳಿದ್ವಿ. ಅವರು ಹೇಳಿ ಅವರಿಗೆ ಪ್ರಮುಖವಾದದ್ದು ಅವರ I D ಕಾರ್ಡನ್ನು ಕೇಳಿದ್ವಿ. ಅವರು ಏನು I D card ತೋರಿಸಿದ್ರು, ಆ I D card ಸರ್ಕಾರದ I D card, Karnataka ಸರ್ಕಾರ ಅಂತ ಅದರ ಮೇಲೆ ಬರೆದಿದೆ. ಆಮೇಲೆ ಸ್ವಲ್ಪ ಹೊತ್ತಿನ ನಂತರ ಅವರು ಏಜೆನ್ಸಿ I D ಕಾರ್ಡನ್ನು ಕೂಡ ತೋರಿಸಿದರು. ಇವರು ಕರ್ನಾಟಕ ಸರ್ಕಾರ ಯಾರು ಅಧಿಕಾರಿಗಳಿದ್ದಾರೆ ಅವರು ಕೂಡ ಕರ್ನಾಟಕ ಸರ್ಕಾರ I D ಕಾರ್ಡನ್ನು ಏಜೆನ್ಸಿಯವರು ಬಳಸಬಾರ್ದಂತೂ ಅಧಿಕೃತವಾಗಿ ಅವರು ಕೂಡ ಮಾಹಿತಿ ನೀಡಬೇಕೆಂದು ನೇರವಾಗಿ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು ಅವರ ತವರ ಕ್ಷೇತ್ರ ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕಿನಲ್ಲಿ ಈ ರೀತಿ ಕಾರ್ಮಿಕ ಆಫೀಸ್ನಲ್ಲಿ ಯಾವ ರೀತಿ ಕರ್ಮಕಾಂಡ ನಡೀತಾ ಇದೆ ಅಂತ ಅವರಿಗೆ ನೇರ ಎಚ್ಚರಿಕೆ ಗಂಟೆ ವಿಜಯ್ ನೈನ್ ಕನ್ನಡ ಹಾಗೂ H D twenty four into seven ಕಡೆಯಿಂದ. ಧನ್ಯವಾದಗಳು ವೀಕ್ಷಕರೇ.